ರಾಮಾಪುರ ಅನ್ನುವ ಗ್ರಾಮದಲ್ಲಿ ಶಾರದಾ ಪ್ರಸಾದ್ ಅನ್ನುವ ದಂಪತಿಗಳು ವಾಸಿಸುತ್ತಾ ಇದ್ದರು. ಶಾರದಾ ಕಷ್ಟಪಟ್ಟು ದುಡ್ಡು ಸಂಪಾದಿಸಿದರೆ ಪ್ರಸಾದ ದುಡ್ಡನ್ನ ಪ್ಯಾಕೆಟದಲ್ಲಿ ಕಳೀತಾ ಇದ್ದ. ಪಾಪ ಶಾರದಾ ಒಂದು ಚಿಕ್ಕ ಗಾಡಿ ಮೇಲೆ ಮಿರ್ಚಿ ಬಜ್ಜಿನ ಮಾರ್ತಾ ಇದ್ಲು. ಹಗಲು ಅನ್ನದೇ ರಾತ್ರಿ ಅನ್ನದೇ ಎಷ್ಟೋ ಕಷ್ಟಪಟ್ಟು ಏನೋ ಸ್ವಲ್ಪ ದುಡ್ಡನ್ನು ಸಂಪಾದಿಸುತ್ತಾ ಇದ್ಲು. ಆ ಸ್ವಲ್ಪ ದುಡ್ಡು ಕೂಡ ಪ್ರಸಾದ್ ಆಕೆ ಜೊತೆ ಜಗಳವಾಡಿ ಕಿತ್ಕೋತಾ ಇದ್ದ. ಅವಳ ಮಗ ರಮೇಶ್ ತಂದೆಗೆ ತಕ್ಕ ಮಗ. ಕೆಲಸ ಕಾರ್ಯವಿಲ್ಲದೆ ಊರ್ ಮೇಲೆ ಬಿದ್ದು ಆವಾರವಾಗಿ ತಿರುಗ್ತಾ ಇರ್ತಾನೆ. ಊರಿನಲ್ಲಿ ಎಲ್ರ ಜೊತೆ ಜಗಳವಾಡ್ಕೊಂಡು ಅವರನ್ನು ಹೊಡೆಯೋದು, ಕಳ್ಳತನ ಮಾಡಿ ಆ ದುಡ್ಡಿನಿಂದ ಕುಡಿಯೋದು, ಪ್ಯಾಕೆಟ್ ಆಡೋದು ಇದೇ ಮಾಡ್ತಾ ಇರ್ತಾನೆ. ಅವನಿಗೆ ಎಷ್ಟು ಕೆಟ್ಟ ಅಭ್ಯಾಸಗಳಿದ್ದರೂ ಅಮ್ಮ ಅಂದರೆ ಮಾತ್ರ ಬಹಳ ಇಷ್ಟ. ತಾಯಿ ಸಂಪಾದಿಸಿ ತಂದ ದುಡ್ಡನ್ನು ನಿಜಕ್ಕೂ ಮುಟ್ಕೋತಾ ಇರ್ಲಿಲ್ಲ. ರಮೇಶ್ ಸ್ವಲ್ಪ ದಿನ ಹೊರಗಡೆ ಇದ್ರೆ ಮಿಕ್ಕ ಸ್ವಲ್ಪ ದಿನ ಜೈಲಲ್ಲಿ ಇರ್ತಾ ಇದ್ದ. ಅವನ ವಿಷಯದಲ್ಲಿ ಶಾರದಾ ಎಷ್ಟೋ ದುಃಖ ಪಡ್ತಾ ಇದ್ಲು. ಈ ಸಲ ಏಕವಾಗಿ ರಮೇಶ್ 6 ತಿಂಗಳ ಕಾಲ ಜೈಲಲ್ಲಿದ್ದು ಬಂದ. ಶಾರದಾ ರಮೇಶ್ನನ್ನ ಹತ್ತಿರಕ್ಕೆ ಕರ್ಕೊಂಡು ಅವನಿಗೆ ಬುದ್ಧಿ ಹೇಳ್ಬೇಕು ಅಂತ ನೋಡ್ಕೊತಾಳೆ. ಅರೇ ರಮೇಶು, ನೀವು ತಂದೆ ಮಗ ಸೇರಿ ಮಾಡೋ ಕೆಲಸ ನನಗೆ ಬಹಳ ಕಷ್ಟವಾಗ್ತಾ ಇದೆ. ನಿಮ್ಮ ಅಪ್ಪಂಗೆ ಹೇಳಿ ಹೇಳಿ ಸಾಕಾಗೋದೆ. ನೀನಾದ್ರೂ ನನ್ ಮಾತ್ ಕೇಳೋ. ನನ್ಗೆ ಗೊತ್ತು ನಾನಂದ್ರೆ ನಿಂಗೆ ತುಂಬಾ ಇಷ್ಟ ಅಂತ, ಆದ್ರೆ ನಿನ್ನ ಕೆಟ್ಟ ಸಹವಾಸದಲ್ಲಿ ಬಿದ್ದಿದ್ಯಾ, ಎಲ್ಲ ಕೆಟ್ಟ ಕೆಲ್ಸನೇ ಮಾಡ್ತಾ ಇದೀಯಾ. ಮಗನೇ, ಮುಂದೆ ಮುಂದೆ ಹೇಗ್ ಬದುಕ್ತೀಯೋ ಏನೋ, ನಿಂಗೆ ಅರ್ಥವಾಗ್ತಿಲ್ವೋ? ನಾನು ಈ ದಿನ ಇರ್ತೀನಿ, ನಾಳೆ ಹೋಗ್ತೀನಿ, ಆಮೇಲೆ ನಿನ್ ಯಾರು ನೋಡ್ಕೋತಾರೆ? ನನ್ ಮಾತು ಕೇಳಿ ಇವನ್ನೆಲ್ಲ ಬಿಟ್ಬಿಡು, ಮದ್ವೆ ಮಾಡ್ಕೋ. ಒಂದ್ ಒಳ್ಳೆ ಹುಡುಗಿನ ನೋಡಿ ನಿಂಗೆ ಮದ್ವೆ ಮಾಡ್ತೀನಿ. ಮದ್ವೆ ಮಾಡ್ಕೊಂಡ್ರಾದ್ರೂ ನೀನು ದಾರಿಗೆ ಬರ್ತೀಯ. ನನ್ ಮಾತು ಕೇಳಿ ಕೆಟ್ಟ ಸಹವಾಸನೆಲ್ಲ ಬಿಟ್ಬಿಡು. ಬೇಗದಲ್ಲೇ ನಿಂಗೆ ಒಳ್ಳೆ ಹುಡುಗಿ ಜೊತೆ ಮದ್ವೆ ಮಾಡಿಸ್ತೀನಿ. ತಾಯಿ ಮಾತನ್ನು ಕೇಳಿ ರಮೇಶ್ ಆಲೋಚನೆಯಲ್ಲಿ ಬೀಳುತ್ತಾನೆ. ಆಗ ರಮೇಶ್ ಆಕೆ ಹತ್ರ, ಅಮ್ಮ, ನಾನು ನಿನ್ ಕಷ್ಟನ ಅರ್ಥ ಮಾಡ್ಕೋತೀನಿ, ಆದ್ರೆ ನನ್ನಂತ ಆವಾರ ಹುಡುಗನ ಯಾವ ಹುಡುಗಿ ಮದುವೆ ಮಾಡ್ಕೋತಾಳೆ? ನೀನೆಷ್ಟು ಪ್ರಯತ್ನ ಮಾಡಿದ್ರು ಯಾರು ನಂಗೆ ಹುಡುಗಿನ ಕೊಡಲ್ಲ. ಆದ್ರಿಂದ ನನ್ ಬಗ್ಗೆ ಅಪ್ಪನ್ ಬಗ್ಗೆ ಊರಲ್ಲಿ ಎಲ್ರಿಗೂ ಗೊತ್ತು. ನೋಡ್ತಾ ನೋಡ್ತಾ ಯಾರು ಮಾತ್ರ ಒಂದು ಹೆಣ್ಣನ್ನ ನಮ್ಮ ಮನೆಗೆ ಕಳಿಸ್ತಾರೆ? ನಿನಗಾಗಿ ನಾನು ಬದಲಾಗೋದಕ್ಕೆ ಸಿದ್ಧನೆ, ಆದ್ರೆ ನಂಗೆ ಮದುವೆ ಮಾಡ್ಬೇಕು ಅನ್ನೋ ಕನಸನ್ನ ಮಾತ್ರ ನಿನ್ಗೆ ಕನಸಾಗಿ ಉಳಿದು ಬಿಡುತ್ತೆ. ರಮೇಶ್ ಮಾತನ್ನು ಕೇಳಿ ಶಾರದಾ ಸಂತೋಷ ಪಡುತ್ತಾಳೆ. ಮಗನೇ, ನೀನ್ ಮೊದ್ಲು ನಂಗೆ ಮಾತ್ ಕೊಡು, ಈ ದಿನದಿಂದ ಕೆಟ್ಟ ಸಹವಾಸದಿಂದ ದೂರ ಇರ್ತೀನಿ ಅಂತ. ಸ್ವಲ್ಪ ದಿನ ನನ್ ಕೆಲ್ಸದಲ್ಲಿ ಸಹಾಯವಾಗಿರು. ಈ ಶಾರದಾ ಒಂದ್ ಒಳ್ಳೆ ಹುಡುಗಿನ ಕರ್ಕೊಂಡ್ಬಂದು ನಿಂಗ್ ಮದ್ವೆ ಮಾಡ್ತಾಳೆ. ನನ್ ಮಾತು ಕೇಳಿ ಜಾಗೃತಿಯಾಗಿರೋ. ಹಾಗೆ ಅಮ್ಮ, ಈ ಲೋಕದಲ್ಲಿ ನಂಗೆ ನಿನ್ಗಿಂತ ಯಾರು ಹೆಚ್ಚಲ್ಲ. ನೀನ್ ಹೇಳಿದ ಹಾಗೆ ಈ ದಿನದಿಂದ ಕೆಟ್ಟ ಸ್ನೇಹಿತರಿಂದ ದೂರವಿರ್ತೀನಿ. ಅಷ್ಟೇ ಅಲ್ಲ, ನಿನ್ನ ಕೆಲಸದಲ್ಲಿ ನಿಂಗೆ ಸಹಾಯವಾಗಿ ಕೂಡ ಇರ್ತೀನಿ. ಶಾರದಾ ಹೇಳಿದ ಹಾಗೆ ರಮೇಶ್ ಕೆಟ್ಟ ಸಹವಾಸಗಳನ್ನೆಲ್ಲ ಬಿಡುತ್ತಾನೆ. ಮಿರ್ಚಿ ಬಜ್ಜಿ ಅಂಗಡಿ ಹತ್ರ ಅಮ್ಮಂಗೆ ಸಹಾಯವಾಗಿರ್ತಾನೆ. ಬದಲಾದ ರಮೇಶ್ನನ್ನು ನೋಡಿ ಅವನ ಹಳೆ ಸ್ನೇಹಿತರು ಅವನನ್ನು ಶತ್ರುವಿನ ಹಾಗೆ ನೋಡಲಿಕ್ಕೆ ಶುರು ಮಾಡುತ್ತಾರೆ. ಒಂದು ದಿನ ಅವರೆಲ್ಲ ಕುಡಿದು ಬಂದು ರಮೇಶನ ಜೊತೆ ಜಗಳಕ್ಕೆ ನಿಲ್ಲುತ್ತಾರೆ. ರಮೇಶ್ ಅವರಿಗೆ ಬಹಳ ಬುದ್ಧಿ ಹೇಳಬೇಕು ಅಂತ ನೋಡ್ತಾನೆ.
ಆದ್ರೆ ಆ ಜಗಳ ಸ್ವಲ್ಪ ದೊಡ್ಡದಾಗಿದ್ದರಿಂದ ರಮೇಶ್ ಅವರೆಲ್ಲರನ್ನು ರಕ್ತ ಬರ ಹಾಗೆ ಹೊಡಿತಾನೆ. ಅದರಿಂದ ರಮೇಶ್ನನ್ನು ಪೊಲೀಸರು ಅರೆಸ್ಟ್ ಮಾಡಿ ಮತ್ತೆ ಜೈಲಲ್ಲಿ ಹಾಕ್ತಾರೆ. ರಮೇಶ್ ಮತ್ತೆ ಜೈಲಿಗೆ ಹೋಗಿದ್ದರಿಂದ ಶಾರದಾ ಬಹಳ ದಿಗಿಲಿನಿಂದ ಬೀಳುತ್ತಾಳೆ. ಇನ್ನು ತನ್ನ ಮಗ ಯಾವತ್ತಿಗೂ ಬದಲಾಗೋದಿಲ್ಲ ಅಂತ ಅಂದುಕೊಂಡು ದುಃಖ ಪಡ್ತಾ ಇರ್ತಾಳೆ. ಆದ್ರೆ ಜೈಲ್ನಲ್ಲಿರುವ ರಮೇಶ್ ಪೂರ್ತಿಯಾಗಿ ಬದಲಾಗಿರ್ತಾನೆ. ತನ್ನಲ್ಲಿಯ ಬದಲಾವಣೆಗಾಗಿ ಜೈಲಲ್ಲಿ ಯೋಗ ಮಾಡ್ತಾ ಇದ್ದ. ಅದರಿಂದ ಒಬ್ಬ ಹೊಸ ರಮೇಶನಾಗಿ ಜೈಲಿನಿಂದ ಹೊರಗಡೆ ಬರುತ್ತಾನೆ. ಜೈಲಿನಿಂದ ನೇರವಾಗಿ ಮನೆಗೆ ಬಂದು ತಾಯಿಯ ಕಾಲಿನ ಮೇಲೆ ಬೀಳುತ್ತಾನೆ. ರಮೇಶ್ನಲ್ಲಿ ಬಂದ ಈ ಬದಲಾವಣೆ ನೋಡಿ ಶಾರದಾ ಆಶ್ಚರ್ಯ ಹೋಗುತ್ತಾಳೆ. ಶಾರದಂಗೆ ದುಃಖ ಒತ್ಕೊಂಡು ಬರುತ್ತೆ. ಮಗು ರಮೇಶು, ನೀನು ಪೂರ್ತಿಯಾಗಿ ಬದಲಾಗಿದೆ ಅಂದ್ಕೊಂಡಿದ್ದಿ ಕಣೋ. ಈ ಸಲ ಮಾತ್ರ ನೀನು ಈ ತಾಯಿನ ಮೋಸ ಮಾಡಬೇಡ. ಯಾರು ಬಂದು ನಿನ್ನನ್ನು ಎಷ್ಟು ರಚ್ಚಿಗೆ ಇಳಿಸಿದ್ರು ಸರಿ, ನೀನು ಮಾತ್ರ ಜಗಳವಾಡ್ಬೇಡ. ಎಂತ ಜಗಳಕ್ಕೂ ಹೋಗಲ್ಲ ಅಂತ ನನ್ ತಲೆ ಮೇಲೆ ಕೈ ಇಟ್ಟು ಆಣೆ ಮಾಡು. ಕೋಪ ಮಾಡ್ಕೊಳ್ಳಲ್ಲ ಅಂತ ಆಣೆ ಇಡು. ಅಮ್ಮ, ನಿನ್ ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದೀನಿ, ಇನ್ಮೇಲಿಂದ ಜಗಳಕ್ಕೆ ಯಾರು ಬಂದ್ರು ಸರಿ, ನನ್ಗೆ ಎಷ್ಟು ಕೋಪ ತರ್ಸಿದ್ರು ಸರಿ, ನಾನು ಮಾತ್ರ ಕೋಪ ನಿಜಕ್ಕೂ ಮಾಡ್ಕೊಳ್ಳಲ್ಲ. ಈ ಜಗಳದಲ್ಲಿ ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲಮ್ಮ, ನಿನ್ ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದೀನಿ. ರಮೇಶ್ ತಿರುಗಿ ಹೊಸ ಜೀವನವನ್ನ ಪ್ರಾರಂಭಿಸುತ್ತಾನೆ. ತನ್ನ ತಾಯಿಗೆ ಸಹಾಯವಾಗಿರುತ್ತಾನೆ. ಒಂದು ದಿನ ರಮೇಶ್ ಹಳೆ ಸ್ನೇಹಿತರು ರಮೇಶನ ಜೊತೆ ಜಗಳವಾಡೋದಕ್ಕೆ ಶಾರದಾಳ ಗಾಡಿ ಹತ್ರ ಬರ್ತಾರೆ. ಆದ್ರೆ ರಮೇಶ್ ಅವರನ್ನು ನಿಜಕ್ಕೂ ಹಚ್ಕೊಳ್ಳೋದೇ ಇಲ್ಲ. ತನ್ನ ಕೆಲಸ ತಾನು ಮಾಡ್ಕೋತಾ ಇರ್ತಾನೆ. ಆ ಬಂದ ಸ್ನೇಹಿತರಲ್ಲಿ ಒಬ್ಬನು, ಅರೆ ನೋಡ, ಇವನು ದೊಡ್ಡ ಅಮಾಯಕನ ಹಾಗೆ ನಟಿಸುತ್ತಾ ತಾಯಿ ಪಕ್ಕದಲ್ಲಿ ಸೇರಿ ಹೇಗೆ ಕೆಲಸ ಮಾಡ್ತಾ ಇದ್ದಾನೆ ನೋಡು ನೋಡು, ಎಷ್ಟು ಚೆನ್ನಾಗಿ ನಟಿಸ್ತಾ ಇದ್ದಾನಲ್ಲ. ನಾಳೆ ಹೆಂಡತಿ ಹತ್ರ ಕೂಡ ಹೀಗೆ ನಟಿಸ್ತಾನೋ ಏನೋ. ಹಾಗೆ ರಮೇಶನ ಮೇಲೆ ವ್ಯಂಗ್ಯವಾಗಿ ನಗುತ್ತಾನೆ. ಆದರೆ ರಮೇಶ್ ಕೋಪ ತರಿಸಿಕೊಳ್ಳದೆ ಸಹನೆಯಿಂದ ತನ್ನ ಕೆಲಸ ತಾನು ಮಾಡ್ಕೋತಾ ಇರ್ತಾನೆ. ಹಾಗೆ ಆ ಫ್ರೆಂಡ್ಸ್ ರಮೇಶ್ನನ್ನು ಆಟವಾಡಿಸಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ರಮೇಶನ ಸಹನೆಯನ್ನು ನೋಡಿ ಶಾರದಂಗೆ ರಮೇಶನ ಮೇಲೆ ನಂಬಿಕೆ ಬರುತ್ತದೆ. ನಂತರ ಶಾರದಾ ಅನಾಮಿಕಾ ಅನ್ನುವ ಅಂದವಾದ ಹುಡುಗಿ ಜೊತೆ ರಮೇಶನಿಗೆ ಮದುವೆ ಮಾಡುತ್ತಾಳೆ. ರಮೇಶ್ ಅನಾಮಿಕಳ ಜೋಡಿ ನೋಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿದವರೆಲ್ಲರೂ ಮೆಚ್ಕೋತಾ ಇದ್ರು. ರಮೇಶ್ ತಾಯಿಯನ್ನ ಮನೆಯಲ್ಲೇ ಇಟ್ಟು ವ್ಯಾಪಾರ ತಾನು ಒಬ್ಬನೇ ಮಾಡ್ಕೋತಾ ಇದ್ದ. ತಾಯಿಯನ್ನು ಹೆಂಡತಿಯನ್ನು ಯಾವ ಕೆಲಸ ಮಾಡೋದಕ್ಕೂ ಬಿಡ್ತಾ ಇರ್ಲಿಲ್ಲ. ರಮೇಶ್ ಹೀಗೆ ಬದಲಾಗುವುದು ಅವನ ಸ್ನೇಹಿತರಿಗೆ ನಿಜಕ್ಕೂ ಹಿಡ್ಸೋದಿಲ್ಲ. ಅವರು ರಮೇಶನ ಮೇಲೆ ಹೇಗಾದರೂ ಕಕ್ಷೆ ಸಾಧಿಸಬೇಕು ಅಂದ್ಕೋತಾರೆ. ಇನ್ನು ರಮೇಶ್ ತನ್ನ ತಂದೆಯನ್ನು ಕೂಡ ಬದಲಾಯಿಸಬೇಕು ಅಂದ್ಕೋತಾನೆ. ಇನ್ನು ಒಂದು ದಿನ ರಮೇಶ್ ಪ್ಯಾಕಾಟದ ಆಟಕ್ಕೆ ಹೋಗಿ ಜೂಜಾಡ್ತಾ ಇರುವ ತಂದೆಯನ್ನು ಹೊಡೆದು ಬಲವಂತದಿಂದ ಅಲ್ಲಿಂದ ಮನೆಗೆ ಕರ್ಕೊಂಡ್ಬರ್ತಾನೆ. ರಮೇಶ್ ಹಾಗೆ ತಂದೆಯ ಮೇಲೆ ಕೈ ಮಾಡುವುದು ಅನಾಮಿಕಂಗೆ ಹಿಡಿಸಲಿಲ್ಲ. ಆಗ ರಮೇಶನ ಜೊತೆ ಕೋಪದಿಂದ ಹೀಗಂತಾಳೆ, ಏನ್ ಮಾಡ್ತಾ ಇದ್ದೀರಿ ನೀವು? ಹೀಗೆ ಹೆತ್ತ ತಂದೆ ಮೇಲೆ ಯಾರಾದರೂ ದೌರ್ಜನ್ಯ ಮಾಡ್ತಾರಾ? ಒಂದು ಕಾಲದಲ್ಲಿ ನೀವು ಇಂತಹ ತಪ್ಪನ್ನೇ ಮಾಡಿದ್ರಲ್ಲ, ಮೆಲ್ಲಗೆ ನಿಮ್ಮಲ್ಲಿ ಬದಲಾವಣೆ ಬಂತು. ಸ್ವಲ್ಪ ಸಮಯ ಕೊಟ್ರೆ ನಿಮ್ ತಂದೆ ಕೂಡ ಬದಲಾಗ್ತಾರೆ. ಆದ್ರೆ ಹೀಗೆ ಕೈ ಮಾಡೋದು ಮಾತ್ರ ತಪ್ಪು. ಏನೇನಾದ್ರೂ ಅವರು ನಿಮಗೆ ತಂದೆ, ಅವನನ್ನು ಈಗ್ಲೇ ಕ್ಷಮಿಸು ಅಂತ ಕೇಳಿ. ಅನಾಮಿಕಾ, ನಿಂಗೇನು ಗೊತ್ತಿಲ್ಲ, ಇವನು ಅಮ್ಮಂಗೆ ತುಂಬಾ ಕಷ್ಟ ಕೊಟ್ಟಿದ್ದಾನೆ. ಇವನಿಂದ ನನ್ನ ಬಾಳೆ ನಾಶವಾಗಿ ಹೋಯ್ತು. ಇವನಿಂದಲೇ ನಾನು ಹಾಗೆ ಆವಾರಾಗಿ ಬದಲಾದೆ. ಇದೆಲ್ಲ ನಾನು ಕ್ಷಮಿಸೋದಿಲ್ಲ, ನಾನು ಕ್ಷಮಿಸು ಅಂತ ಕೇಳೋದಿಲ್ಲ.
ಅವ್ರ ಬಗ್ಗೆ ಕ್ಷಮಾಪಣೆ ಕೇಳ್ತಾ ಇದ್ರೆ ನಾನ್ ಹೇಳೋದನ್ನ ಕೂಡ ಕೇಳಿ. ನಾನು ಕೂಡ ನಿಮ್ಮನ್ನ ಯಾವತ್ತೂ ಕ್ಷಮಿಸೋದಿಲ್ಲ. ಈ ದಿನದಿಂದ ನಾವು ಒಬ್ಬರಿಗೆ ಒಬ್ಬರು ದೂರವಾಗಿರಬೇಕಾಗಿ ಬರುತ್ತೆ. ಅನಾಮಿಕ ಮಾತಿಗೆ ಪ್ರಸಾದ್ ಕಣ್ಣಿನ ಮುಂದೆ ನೀರು ಬರುತ್ತೆ. ತಕ್ಷಣ ರಮೇಶ್ನನ್ನು ಆಲಂಗಿಸಿಕೊಂಡು ಹೀಗಂತಾನೆ, ಮಗು ರಮೇಶು, ನನ್ನನ್ನು ಕ್ಷಮಿಸು. ನಾನು ನಿನ್ನಮ್ಮನ್ನ ನಿಜವಾಗಿ ಬಹಳ ಕಷ್ಟ ಕೊಟ್ಟೆ. ಈ ದಿನದಿಂದ ನಾನು ಜೂಜಾಡೋದನ್ನ ಬಿಡ್ತೀನಿ, ಕೆಟ್ಟ ಸಹವಾಸ ಕೂಡ ಬಿಡ್ತೀನಿ. ತಂದೆ ಮಗ ಇಬ್ಬರು ಆನಂದದಿಂದ ಆಲಂಗಿಸಿಕೊಳ್ಳುತ್ತಾರೆ. ಅವರಿಬ್ಬರನ್ನು ಹಾಗೆ ನೋಡಿ ಶಾರದಾ ಅನಾಮಿಕ ಬಹಳ ಸಂತೋಷಿಸುತ್ತಾರೆ. ಪ್ರಸಾದ್ ರಮೇಶರು ಹಾಗೆ ಒಳ್ಳೆಯವರಾಗಿ ಬದಲಾಗಿರುವುದು ಅವರ ಸ್ನೇಹಿತರಿಗೆ ಹಿಡಿಸಲಿಲ್ಲ. ಹೇಗಾದರೂ ಸರಿ ಅವರ ಮೇಲೆ ಕಕ್ಷೆ ಸಾಧಿಸಬೇಕು ಅಂದ್ಕೋತಾರೆ. ಒಂದು ದಿನ ರಾತ್ರಿ ರಮೇಶ್ ತನ್ನ ಕೆಲಸ ಪೂರ್ತಿ ಮಾಡಿಕೊಂಡು ಕತ್ತಲೆಯಲ್ಲಿ ಮನೆ ಕಡೆ ಬರ್ತಾ ಇರುವಾಗ ಅವನ ಹಳೆ ಸ್ನೇಹಿತರು ರಮೇಶನ ಮೇಲೆ ದಾಳಿ ಮಾಡುತ್ತಾರೆ. ರಮೇಶ್ ತಾಯಿಗೆ ಕೊಟ್ಟ ಮಾತಿನಿಂದ ಅವರಿಗೆ ಎದುರು ತಿರುಗಿ ಬೀಳದೆ ಸುಮ್ಮನೆ ಏಟು ತಿನ್ನುತ್ತಾನೆ. ಅವರು ರಮೇಶ್ನನ್ನು ಚೆನ್ನಾಗಿ ಹೊಡೆದು ರೋಡಿನ ಪಕ್ಕದಲ್ಲಿ ಬಿಸಾಕುತ್ತಾರೆ. ಪಾಪ ರಮೇಶ್ ಕೋಮಾಗೆ ಹೊರಟು ಹೋಗುತ್ತಾನೆ. ಶಾರದಾ ಅನಾಮಿಕ ಇಬ್ಬರು ಮಿರ್ಚಿ ಬಜ್ಜಿಯ ವ್ಯಾಪಾರ ನೋಡ್ಕೊಂಡು ಸಾಕ್ತಾ ಇರ್ತಾರೆ. ಒಂದು ಕಡೆ ರಮೇಶ್ ಹಾಸ್ಪಿಟಲ್ ಇರ್ತಾನೆ, ಮತ್ತೊಂದು ಕಡೆ ಮಳೆಯಲ್ಲಿ ಅತ್ತೆ ಸೊಸೆಯರು ಗಾಡಿ ಹತ್ರ ಮಿರ್ಚಿ ಬಜ್ಜಿ ವ್ಯಾಪಾರ ಮಾಡುತ್ತಾ ರಮೇಶನ ಚಿಕಿತ್ಸೆಗೆ ದುಡ್ಡನ್ನ ಹೊಂದಿಸ್ಕೊತಾ ಇರ್ತಾರೆ. ಹಾಗೆ ಅವರಿಬ್ಬರು ಕಷ್ಟಪಟ್ಟು ರಮೇಶನಿಗೆ ಚಿಕಿತ್ಸೆ ಮಾಡಿಸುತ್ತಾರೆ. ರಮೇಶ್ ಕೋಮಾದಿಂದ ಹೊರಗೆ ಬರುತ್ತಾನೆ. ಸ್ವಲ್ಪ ದಿನಕ್ಕೆ ರಮೇಶ್ ಪೂರ್ತಿಯಾಗಿ ಎಚ್ಚೆತ್ಕೋತಾನೆ. ಆ ನಂತರ ರಮೇಶ್ ತನ್ನ ಮೇಲೆ ದಾಳಿ ಮಾಡಿದ ಹಳೆ ಸ್ನೇಹಿತರ ಮೇಲೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತಾನೆ. ಪೊಲೀಸರು ದಾಳಿ ಮಾಡಿದವರೆಲ್ಲರನ್ನು ಅರೆಸ್ಟ್ ಮಾಡಿ ಜೈಲ್ಗೆ ಕಳಿಸುತ್ತಾರೆ. ರಮೇಶ್ ಮನೆಗೆ ಬಂದು ತಾಯಿಯ ಪಾದದ ಮೇಲೆ ಬಿದ್ದು, ಅಮ್ಮ, ನೀನು ನನಗೆ ಮತ್ತೆ ತಿರುಗಿ ಜನ್ಮ ಕೊಟ್ಟೆ. ನಿನ್ನ ಋಣ ಹೇಗೆ ತೀರಿಸ್ಲಮ್ಮ? ನೀನು ನನಗಾಗಿ ಎಷ್ಟೋ ಕಷ್ಟಪಟ್ಟಿದೀಯಾ. ನನ್ನ ಜೀವನದಲ್ಲಿ ನಾನು ಬಹಳ ತಪ್ಪು ಮಾಡಿದ್ದೀನಿ. ಆದ್ರೆ ನೀನು ಮಾತ್ರ ನನ್ನನ್ನು ಬಿಡಲಿಲ್ಲ, ನನ್ನನ್ನು ದೂರ ಮಾಡಿಲ್ಲ. ನನ್ನನ್ನು ಕ್ಷಮಿಸಮ್ಮ. ರಮೇಶ್ ಮಾತಿಗೆ ಶಾರದಂಗೆ ಕಣ್ಣೀರು ನಿಲ್ಲಲಿಲ್ಲ. ಆಕೆ ಅಳುತ್ತಾ ರಮೇಶ್ನ ಹತ್ರ ಹೀಗಂತಾಳೆ, ಮಗು ರಮೇಶು, ನನ್ ಮೇಲೆ ನಿಂಗೆ ಎಷ್ಟು ಪ್ರೇಮವಿದೆಯೋ ಅಷ್ಟೇ ಪ್ರೇಮ ಅನಾಮಿಕಳ ಮೇಲೆ ಕೂಡ ತೋರ್ಸು. ಆಕೆನೇ ಇಲ್ದೇ ಇದ್ರೆ ಇದೆಲ್ಲ ನನ್ನೊಬ್ಬಳಿಂದ ಏನೂ ಆಗ್ತಾ ಇರ್ಲಿಲ್ಲ. ಆಕೆ ಇದ್ದುದರಿಂದ ನಾನು ನಮ್ಮ ವ್ಯಾಪಾರ ಚೆನ್ನಾಗಿ ಮಾಡ್ತಾ ಇದ್ದೀನಿ. ನೀನು ತಕ್ಷಣ ಹೋಗಿ ಅವಳನ್ನ ಕ್ಷಮಾಪಣೆ ಕೇಳು. ಆಕೆ ನಮ್ಮನೆ ಮಹಾಲಕ್ಷ್ಮಿ. ರಮೇಶ್ ತಕ್ಷಣ ಹೋಗಿ ಅನಾಮಿಕಳನ್ನು ಆಲಂಗಿಸಿಕೊಂಡು ಅವಳ ಹತ್ರ ಹೀಗಂತಾನೆ, ಅನಾಮಿಕಾ, ನೀನೇ ಇಲ್ದಿದ್ರೆ ನನ್ನ ಜೀವನ ಏನಾಗ್ತಾ ಇದ್ದಿತ್ತು? ನೀನು ನನ್ನ ಕುಟುಂಬವನ್ನ ನನ್ನನ್ನು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ಯಾ. ನೀನು ಸಿಕ್ಕೋದು ನನ್ನ ಅದೃಷ್ಟ. ನಮ್ಮ ಅಪ್ಪನ ಕಣ್ಣು ತೆರೆಸಿ ಅವರನ್ನ ಬದಲಾಯಿಸಿದೆ. ನೀನು ನಮ್ಮನೆ ಮಹಾಲಕ್ಷ್ಮಿ ಅಲ್ಲ, ಅದಕ್ಕೂ ಹೆಚ್ಚು. ನಮ್ಮಮ್ಮನ ನಂತರ ನೀನೇ ನಂಗೆ. ನೀನೇ ನನ್ನ ಪ್ರಾಣ, ನೀನೇ ನನ್ನ ಜೀವನ, ನೀನೇ ನನ್ನ ಸರ್ವಸ್ವ. ಅನಾಮಿಕಾ, ನಾನು ನಿನ್ನನ್ನು ಎಷ್ಟೋ ಪ್ರೇಮಿಸ್ತಾ ಇದ್ದೀನಿ. ನಾನು ಕೂಡ ನಿಮ್ಮನ್ನು ಎಷ್ಟೋ ಪ್ರೇಮಿಸ್ತಾ ಇದ್ದೀನಿ ರೀ. ನಿಮ್ಮನ್ನೇ ಅಲ್ಲ, ಅತ್ತೆ ಮಾವ ಎಂದರನ್ನು ಕೂಡ ಎಷ್ಟೋ ಪ್ರೇಮಿಸ್ತಾ ಇದ್ದೀನಿ. ಈ ಕುಟುಂಬವೇ ನನ್ನ ಸರ್ವಸ್ವ. ಅದನ್ನು ನೋಡಿದ ಶಾರದ ಎಷ್ಟೋ ಸಂತೋಷಿಸುತ್ತಾಳೆ. ಅವರ ಹತ್ರಕ್ಕೆ ಬಂದು, ಇನ್ನು ನನ್ನ ಜೀವನಕ್ಕೆ ಇಷ್ಟು ಸಾಕು. ಒಂದು ಒಳ್ಳೆ ಸೊಸೆ, ಒಂದು ಒಳ್ಳೆ ಮಗ, ಚೆನ್ನಾಗಿ ಬದಲಾದ ನನ್ನ ಗಂಡ, ಎಲ್ರೂ ಚೆನ್ನಾಗಿದ್ದೀವಿ. ಇದಕ್ಕಿಂತ ಏನ್ ಬೇಕೋ, ಬಹಳ ಸಂತೋಷವಾಗಿದೆ. ಒಂದು ವರ್ಷದ ನಂತರ ಅನಾಮಿಕಾ ಒಂದು ಮುದ್ದಾದ ಮಗುವಿಗೆ ಜನ್ಮ ಕೊಡುತ್ತಾಳೆ. ಹಾಗೆ ಆ ಕುಟುಂಬ ಸಂತೋಷದಿಂದ ಜೀವಿಸಲಿಕ್ಕೆ ಶುರು ಮಾಡುತ್ತೆ.
ಖಾನಾಪುರ್ ರೈಲ್ವೆ ಸ್ಟೇಷನ್ ಪ್ಲಾಟ್ಫಾರ್ಮ್ ಮೇಲೆ ಸೊಸೆ ಕುಟುಂಬ ಭಯ ಭಯದಿಂದ ನಿಂತಿರುತ್ತದೆ. ಅಜ್ಜಿ, ನಾವಿಲ್ಲಿ ಎಷ್ಟೊತ್ತು ಅಂತ ಇರ್ಬೇಕು? ನನ್ ಕಾಲು ಎಳೀತಾ ಇದೆ. ನನ್ ಕಷ್ಟ ಯಾರಿಗ್ ಹೇಳ್ಕೊಳ್ಳೆ ಮೊಮ್ಮಗಳೇ? ಅತ್ತೆ, ನಮ್ಗೆ ಸ್ವಲ್ಪ ದೂರದಲ್ಲಿ ಬೆಂಚಿದೆ, ಹೋಗಿ ಅಲ್ಲಿ ಕೂತ್ಕೊಳ್ಳಿ. ಅಮ್ಮ, ನಾನು ಅಲ್ಲಿಗೆ ಹೋಗಲ್ಲ ಸೊಸೆ, ಇಲ್ಲೇ ನಿಂತಿರ್ತೀನಿ. ಆ ರೈಲ್ವೆ ಅಧಿಕಾರಿ ಕೋಪದಿಂದ ಬಂದು ಅರ್ಥವಾಗದ ಭಾಷೆಲಿ ಬೈತಾನೆ, ಅವನಮ್ಮನ ಹೊಟ್ಟೆ ಹೊಡಿಯ. ಏನಾಗಲ್ಲ ಶಾರದಾ, ಹೋಗಿ ಅಲ್ಲಿ ಕೂತ್ಕೋ. ಆ ಅಧಿಕಾರಿ ಬಂದಾಗ ಕಾಲನ್ನು ತೋರ್ಸು, ನೋವಿದೆ ಅಂತ ಹೇಳೋಣ ಬಿಡು, ಆಗ ಅರ್ಥ ಮಾಡ್ಕೋತಾನೆ. ನನಗೆ ನಂಬಿಕೆ ಇಲ್ಲ ರೀ. ಹೋಗಿ ಅತ್ತೆ, ಮಕ್ಕಳ ಜೊತೆ ಹೋಗಿ ಕೂತ್ಕೊಳ್ಳಿ. ಆ ಸಾರು ಬಂದಾಗ ಏನೋ ಒಂದು ಹೇಳೋಣ. ಹೌದಮ್ಮ, ಮಕ್ಕಳ ಜೊತೆ ಹೋಗಿ ಅಲ್ಲಿ ಕೂತ್ಕೋ, ಏನೋ ಒಂದು ಆಗುತ್ತೆ ಬಿಡು, ನಂತರ ನೋಡ್ಕೊಳ್ಳೋಣ. ಯಾರ ಜೊತೆಗೂ ನಮ್ಗೆ ಜಗಳ ಬೇಡ ಕಣೋ, ಇದು ನಮ್ಮ ಏರಿಯಾ ಅಲ್ಲ, ಇಲ್ಲಿ ಯಾರಿಗೂ ನಮ್ ಭಾಷೆ ಬರೋ ಹಾಗಿಲ್ಲ. ಮೊದಲು ನಮ್ ಭಾಷೆ ಅರ್ಥವಾಗ್ತಾ ಇಲ್ಲ ಕೂಡ. ಆ ಅಧಿಕಾರಿ ಜೊತೆ ಜಗಳ ಹೊಡೆದೇನು ಕೇಳು, ಅವ್ರು ಬರೋ ಹಾಗೆ ಹೀಗೆ ನಿಂತ್ಕೊಳ್ಳೋಣ ಬಿಡು. ಅಜ್ಜಿ, ನಾನು ಹೋಗಿ ಕೂತ್ಕೋತೀನಿ, ನಿಲ್ಲೋದು ನನ್ನಿಂದ ಆಗ್ತಾ ಇಲ್ಲ. ನಾನು ಕೂಡ ಬರ್ತೀನಿ ಅಣ್ಣಯ್ಯ, ನಂಗ್ ಕೂಡ ಕಾಲು ಎಳೀತಾ ಇದೆ. ಮಕ್ಕಳೇ, ಎಲ್ಗೂ ಹೋಗ್ಬೇಡಿ, ಆ ಅಧಿಕಾರಿ ಬಂದ ಅಂದ್ರೆ. ಆಗಲೇ TC ಅಧಿಕಾರಿ ಅವರ ಹತ್ರಕ್ಕೆ ಬರ್ತಾನೆ. ಎಲ್ಲರೂ ಲೈನಲ್ಲಿ ನಿಂತಿರುತ್ತಾರೆ. ಅವರನ್ನು ಕೋಪದಿಂದ ನೋಡ್ತಾನೆ. ಶಾರದಾ ಅವರು ಭಯ ಭಯದಿಂದ ಅಧಿಕಾರಿನ ನೋಡ್ತಾ ಇರ್ತಾರೆ. TC ಶಾರದಾಳ ಹತ್ರ ಬರ್ತಾನೆ. ಶಾರದಾ ಅವನನ್ನು ನೋಡಿ, ಇವನ ಅಮ್ಮನ ಹೊಟ್ಟೆ ಹೊಡಿಯ, ನನ್ ಮೊಮ್ಮಗನ ಜೊತೆ ಸೇರಿ ಮೂವರು ಗಂಡಸರು ಪಕ್ಕದಲ್ಲೇ ಇದ್ರೆ ಇವನು ಮಾತ್ರ ನನ್ನ ಹತ್ರಕ್ಕೆ ಬಂದ್ ನಿಂತಿದ್ದಾನೆ, ನನ್ನ ಮಾತ್ರ ನೋಡ್ತಾ ಇದ್ದಾನೆ. ಇವನ್ ಕಣ್ಣಲ್ಲಿ ಬೆಂಕಿ ಹುಯ್ಯ, ಇವನ್ ಕಣ್ಣಿಂದ ಗೋಲಿ ಆಟ ಆಡಲ್ವಾ, ಇವನ ಕಣ್ಣಿಗೆ ಏನೋ ದಿಕ್ಕಿಲ್ಲದ ಹೆಸರಿಲ್ಲದ ರೋಗ ಬರ್ಲಿ, ಹೋಗಯ್ಯ ಇಲ್ಲಿಂದ ಹೊರಟೋಗು, ನಿನ್ನ ಕಣ್ಣನ ಕಾಗೆ ಕುಕ್ಕ ಎಂದು ಬೈದುಕೊಳ್ಳುತ್ತಾ TCಯನ್ನು ಅದೊಂಥರ ನೋಡ್ತಾ ಇರ್ತಾಳೆ. TC ಅಧಿಕಾರಿ ಕೋಪದಿಂದ ನೋಡುತ್ತಾ, ನೀವೆಲ್ಲ ಏಕೆ ಟಿಕೆಟ್ ತಗೊಂಡಿಲ್ಲ? ಹಿಂದಿಯಲ್ಲಿ TC ಅಧಿಕಾರಿ ಕೇಳುತ್ತಲೇ ಎಲ್ಲರೂ ಮುಖವನ್ನು ನೋಡ್ಕೋತಾ ಇರ್ತಾರೆ. ಪೆಚ್ಚು ಮುಖ ಹಾಕೊಂಡು ಯಾಕೆಲ್ಲ ನೋಡ್ತಾ ಇದ್ದೀರಾ? ನೀವೆಲ್ಲ ಯಾಕೆ ಟಿಕೆಟ್ಸ್ ತಗೊಂಡಿಲ್ಲ? ಟಿಕೆಟ್ಸ್ ಇಲ್ದೆ ಜರ್ನಿ ಮಾಡಿದ್ರೆ ಫೈನ್ ಕಟ್ಬೇಕು. ಹೋ ಸೊಸೆ, ಇವನ್ ನಿನ್ ಹತ್ರ ಕರ್ಕೊಳೆ, ನನ್ ಕೈ ಕಾಲು ಒಣಗ್ ಹೋಗ್ತಾ ಇದೆ. ಇವನ್ ಹೀಗೆ ನನ್ ಮುಂದೆ ನಿಂತ್ಕೊಂಡು ನನ್ನನ್ ಹೀಗೆ ನೋಡ್ತಾ ಇದ್ರೆ ಮುಂಗುಸಿ ನೋಡ್ತಾ ಇರೋ ಹಾಗಿದೆ. ಇವನ ನಿನ್ ಹತ್ರ ಕರ್ಕೊಳೆ. ಸರ್, TC ಅಧಿಕಾರಿ ಅನಾಮಿಕಳ ಹತ್ರ ಬರ್ತಾನೆ. ಅನಾಮಿಕಳನ್ನು ಅದೊಂಥರ ನೋಡ್ತಾ ಇರ್ತಾನೆ. ಅತ್ತೆ, ಮಾವಯ್ಯ, ಏನು ಅಂದ್ರೆ ಮಕ್ಕಳೇ, ನಾನು 3 ಲೆಕ್ಕ ಇಡ್ತೀನಿ. ನಿನ್ನಮ್ಮನ ಹೊಟ್ಟೆ ಹೊಡಿಯ, ಹುಲಿ ಮೇಕೆ ಆಡೋದು ಈಗ್ಲೇನೆ? ಹುಲಿ ಮೇಕ ಅಂದ್ರೆ ಏನು? ಶಾರದಾ, ಸ್ವಲ್ಪ ಹೊತ್ತು ನೀನೇನು ಮಾತಾಡ್ಬೇಡ. ಸೊಸೆ ತನ್ನ ಬುದ್ಧಿವಂತಿಕೆಯಿಂದ ನಮ್ಮನ್ನ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕು ಅಂತ ನೋಡ್ತಾ ಇದ್ದಾಳೆ. ನೀನು ಗಾಬರಿ ಆಗ್ತಾ ಸೊಸೆ ಮಾಡ್ತಾ ಇರೋ ಕೆಲ್ಸನ ಆಡ್ಕೋಬೇಡ. ನೀನ್ ಹೇಳಮ್ಮ ಸೊಸೆ. ಅತ್ತಿ, ನಾನ್ ಹೇಳಿದ್ದು ಹುಲಿ ಮೇಕೆ ಆಡೋಣ ಅಂತಲ್ಲ. ನಾನು 3 ಲೆಕ್ಕ ಇಡ್ತಲೆ ಎಲ್ರು ಸೇರಿ ಕೈ ಮುಗಿಯೋಣ ಬಿಡು ಅಂತ ಬೇಡ್ಕೊಳ್ಳೋಣ ಅತ್ತೆ.
ಹೌದು ಸೊಸೆ, ನಾವು ಹೇಳುದು ಅವನಿಗೆ ಅರ್ಥವಾಗಲ್ವಲ್ಲ, ಅವನ್ ಕೇಳ್ತಾ ಇರೋದು ನಮ್ಗೆ ಅರ್ಥವಾಗ್ತಾ ಇಲ್ಲ. ಅದಕ್ಕೆ ಅಂತ ನಾವು ಕೈ ಮುಗಿದ್ರೆ ಅರ್ಥ ಮಾಡ್ಕೋತಾನೇನೋ ಅಂತ ಅನಿಸುತ್ತೆ. ಸರಿ ಸೊಸೆ, ನೀನು 3 ಲೆಕ್ಕವಿಡು. ಅನಾಮಿಕಾ 3 ಲೆಕ್ಕವಿಡುತ್ತಾಳೆ. ಎಲ್ಲರೂ ಸೇರಿ ಕ್ಷಮಿಸು ಎನ್ನುವ ಹಾಗೆ ದೀನವಾದ ಮುಖದಿಂದ ಕೈ ಮುಗಿಯುತ್ತಾರೆ. ಟಿಸಿ ಅಧಿಕಾರಿಗೆ ಅವರನ್ನು ಹಾಗೆ ನೋಡುತ್ತಲೇ ಪಾಪ ಎನಿಸುತ್ತೆ. ಇನ್ನು ಅವರನ್ನು ಬಿಡುತ್ತಾನೆ. ಶಾರದಳ ಕುಟುಂಬ ಎಲ್ಲರೂ ಉಸಿರೆಳೆದುಕೊಂಡು ಆ ಸ್ಟೇಷನ್ ಇಂದ ಹೊರಗೆ ಹೊರಟು ಹಾಗೆ ನಡೆದುಕೊಳ್ಳುತ್ತಾ ದಟ್ಟವಾದ ಕಾಡಿನ ಜಾಗಕ್ಕೆ ಬರುತ್ತಾರೆ. ಒಂದು ಮರದ ಕೆಳಗೆ ಎಲ್ಲರೂ ಕೂತ್ಕೋತಾರೆ. ತಾತಯ್ಯ, ಬಾಯಾರಿಕೆ ಆಗ್ತಾ ಇದೆ, ಈ ಕಾಡಲ್ಲಿ ಎಲ್ಲಾದ್ರೂ ನೀರಿದೆಯೇನೋ ನೋಡಿ, ಹಾಗೆ ತಿನ್ನೋದಕ್ಕೆ ಕೂಡ ಏನಾದ್ರೂ ಇರುತ್ತೇನೋ ನೋಡು ತಾತಯ್ಯ. ಸರಿ ಮಕ್ಕಳೇ, ನಾನು ನನ್ ಮಗ ಹೋಗಿ ನೋಡ್ಕೊಂಡ್ ಬರ್ತೀವಿ, ಅಲ್ಲಿವರೆಗೂ ಇಲ್ಲೇ ಇರಿ. ಸರಿ ತಾತಯ್ಯ. ಅನಾಮಿಕಾ, ಮಕ್ಕಳನ್ನು ನೋಡ್ತಾ ಇರಿ. ಮರದ ನೆರಳು ತಣ್ಣಗಿದೆ ಅಂತ ಅತ್ತೆ ಸೊಸೆಯರು ಮಲ್ಕೋಬೇಡಿ. ಹಸಿವೆ ಆಗ್ತಿದ್ರೆ ನಿದ್ದೆ ಹೇಗೆ ಬರುತ್ತೋ? ಮೊದ್ಲು ನೀವು ಹೋಗಿ ಕುಡಿಯೋದಕ್ಕೆ ಏನಾದ್ರೂ ನೀರು, ತಿನ್ನೋದಕ್ಕೆ ಏನಾದ್ರೂ ಹಣ್ಣಿದೆಯೋ ನೋಡಿ ಹೋಗಿ. ಮಾವಯ್ಯ, ಈ ಕಾಡನ್ನ ನೋಡ್ತಿದ್ರೆ ಬಹಳ ದೊಡ್ಡದು ಅನಿಸ್ತಾ ಇದೆ. ಕತ್ತಲಾದ್ರೆ ನಾವು ಈ ಕಾಡಿನಲ್ಲಿರೋದು ಬಹಳ ಕಷ್ಟಕರವಾದದ್ದು. ಕತ್ತಲಾಗೋದ್ರೊಳಗೆ ನಾವು ಈ ಕಾಡನ್ನ ದಾಟಬೇಕು, ಇಲ್ಲಾಂದ್ರೆ ನಾವು ಕಷ್ಟದಲ್ಲಿ ಬೀಳೋ ಅವಕಾಶ ಹೆಚ್ಚಾಗಿದೆ. ಸರಿ ಅನಾಮಿಕಾ, ನಾನು ಅಪ್ಪ ಕಾಡಿನಲ್ಲಿ ಚಕಚಕ ತಿರುಗುತ್ತಾ ನೀರಾದ್ರೂ ಹಣ್ಣಾದ್ರೂ ಏನಾದ್ರೂ ಸಿಗುತ್ತಾ ನೋಡ್ತೀವಿ, ನೀವು ಜಾಗೃತಿಯಾಗಿರಿ. ರಮೇಶ್ ಪ್ರಸಾದರು ಕಾಡಿನಲ್ಲಿ ತಿರುಗುತ್ತಾ ನೀರಿಗಾಗಿ ಹಣ್ಣಿಗಾಗಿ ನೋಡುತ್ತಾ ಇರುತ್ತಾರೆ. ಶಾರದಾ ಅನಾಮಿಕಾ ಮಕ್ಕಳನ್ನು ಜಾಗ್ರತೆಯಿಂದ ನೋಡ್ಕೊಳ್ತಾ ಮಾತಾಡ್ತಾ ಇರ್ತಾರೆ. ತಂದೆ ಮಗನಿಗೆ ಕಾಡಿನಲ್ಲಿ ಹರಿಯುತ್ತಿರುವ ತೊರೆ ಕಾಣಿಸುತ್ತದೆ. ಆ ನಂತರ ಹಣ್ಣಿಗಾಗಿ ನೋಡುತ್ತಾರೆ. ಹಣ್ಣು ಕೂಡ ಸಿಗುತ್ತದೆ. ತಂದೆ ಮಗ ಹಣ್ಣನ್ನು ತೆಗೆದುಕೊಂಡು ಶಾರದಾ ಅವರ ಹತ್ರಕ್ಕೆ ಬರ್ತಾರೆ. ಅವರಿಗೆ ಹಣ್ಣು ಕೊಡುತ್ತಾರೆ. ಎಲ್ಲರೂ ಹಣ್ಣು ತಿನ್ನುತ್ತಾ ಇರುತ್ತಾರೆ. ಈ ಹಣ್ಣು ತಿನ್ನಿ, ಕುಡಿಯೋದಕ್ಕೆ ಈ ಪಕ್ಕದಲ್ಲೇ ತೊರೆ ಕೂಡ ಇದೆ, ಅಲ್ಲಿಗೆ ಹೋಗಿ ನೀರ್ ಕುಡಿದು ಮತ್ತೆ ನಾವು ಇಲ್ಲಿಗೆ ಬರೋಣ. ಕತ್ತಲಾದ್ರೆ ಬಹಳ ಕಷ್ಟ. ಇನ್ನು ಹಣ್ಣು ತಿಂದು ತೊರೆಯ ಹತ್ತಿರ ನೀರು ಕುಡಿದು ಎಲ್ಲರೂ ಕಾಡಿನಲ್ಲಿ ನಡೆಯುತ್ತಾ ಹಾಗೆ ಮುಂದಕ್ಕೆ ಹೋಗುತ್ತಾ ಇರುತ್ತಾರೆ. ಸ್ವಲ್ಪ ಸಮಯದ ನಂತರ, ಅಜ್ಜಿ, ಈ ಕಾಡನ್ನ ನೋಡ್ತಾ ಇದ್ರೆ ಬಹಳ ಭಯವಾಗ್ತಾ ಇದೆ, ನಾವು ಬೇಗ ಕಾಡಿನಿಂದ ಹೊರಗೆ ಬರ್ಬೇಕು. ಅದಕ್ಕೆ ಅಲ್ವಾ ಮೊಮ್ಮಗಳೇ ಚಕಚಕ ಕಾಡಿಂದ ನಡ್ಕೊಂಡು ಹೋಗ್ತಾ ಇದೀವಲ್ಲ. ಎಲ್ಲರೂ ಮಾತನಾಡಿಕೊಳ್ಳುತ್ತಾ ಕಾಡಿನಲ್ಲಿ ನಡೆಯುತ್ತಾ ಹೋಗುತ್ತಾ ಇರುತ್ತಾರೆ. ಎಷ್ಟು ನಡೆದರೂ ಕಾಡು ಮಾತ್ರ ಅವರು ದಾಟಲಾರದೆ ಹೋಗುತ್ತಾರೆ. ಇದೇನೆ ಸೊಸೆ, ಎಷ್ಟು ನಡೆದ್ರು ನಾವು ಕಾಡನ್ನ ದಾಟಿ ಮುಂದಕ್ಕೆ ಹೋಗ್ತಾ ಇಲ್ಲ ಯಾಕೆ? ನಡೆದು ನಡೆದು ಕಾಲು ಎಳಿತಾ ಇದೆಯೇ, ಇನ್ನು ನಡೆಯೋದಂತೂ ನನ್ನಿಂದ ಆಗಲ್ಲ. ದೊಡ್ಡವರು ನೀವೇ ಹಾಗಂದ್ರೆ ಮತ್ತೆ ಮಕ್ಕಳ ಪರಿಸ್ಥಿತಿ ಹೇಗೆ ಅತ್ತೆ? ಅಮ್ಮ, ಅಜ್ಜಿ ಹೊರಗೆ ಹೇಳಿದ್ಲು, ನಾನು ಹೇಳ್ತಾ ಇಲ್ಲ ಅಷ್ಟೇ. ಹೌದು ಅಮ್ಮ, ನಮ್ ಕಾಲು ಕೂಡ ಎಳಿತಾ ಇದೆ ಅಮ್ಮ.
ಕಾಲೆಳೆದ್ರು ಬಹಳ ನೋವಾದ್ರೂ ಕಡೆಗೆ ಕಾಲಿಗೆ ಮುಳ್ಳು ಚುಚ್ಚಿದ್ರು ಸರಿ, ನಾವು ಕಾಡಿಂದ ಹೊರಟೋಗ್ಲೇಬೇಕು. ನಡೀರಿ, ಮತ್ತಷ್ಟು ವೇಗವಾಗಿ ನಡೀರಿ. ಹೌದು ಮಕ್ಕಳೇ, ಶಾರದಾ ನೀನು ಕೂಡ ನಡೆಯೋದು ನಿಲ್ಲಿಸ್ಬೇಡ. ನಡೆಯೋದು ನಿಲ್ಸಿದ್ರೆ ಈ ಕಾಡಿನಲ್ಲೇ ಅಂತ್ಯ ಆಗಿ ಹೋಗ್ತೀವಂತ ನಂಗೂ ಅರ್ಥವಾಗ್ತಾ ಇದೆ. ಅದಕ್ಕೆ ನಾನು ಎಲ್ಲಿಯೂ ನಡೆಯೋದು ನಿಲ್ಸಿಲ್ಲ ಹೊರತು ಮುಂದಕ್ಕೆ ನಡೀತಾನೇ ಇರ್ತೀನಿ. ಎಲ್ಲರೂ ಮಾತನಾಡಿಕೊಳ್ಳುತ್ತಾ ಕತ್ತಲಾಗುತ್ತಾ ಇರುವಾಗ ಅತಿ ಕಷ್ಟದಿಂದ ಕಾಡನ್ನು ದಾಟಿಕೊಂಡು ಮರುಭೂಮಿಯ ಜಾಗಕ್ಕೆ ಬರುತ್ತಾರೆ. ಸುತ್ತಲೂ ನೋಡುತ್ತಾರೆ, ಎಲ್ಲ ಮರುಭೂಮಿ, ಕಲ್ಲು ಮುಳ್ಳು ಬಿಟ್ಟು ಏನೂ ಇರುವುದಿಲ್ಲ. ಎಲ್ಲರಿಗೂ ಭಯವಾಗ್ತಾ ಇರುತ್ತೆ. ಅಜ್ಜಿ, ನಂಗೆ ತುಂಬಾ ಭಯವಾಗ್ತಾ ಇದೆ, ನನ್ನ ಎತ್ಕೋ. ಶಾರದಾ ಭವ್ಯಳನ್ನು ಎತ್ತಿಕೊಳ್ಳುತ್ತಾಳೆ. ಸೊಸೆ, ಈಗ ನಾವು ಎಲ್ಲಿದ್ದೀವಿ? ಪೂರ್ತಿಯಾಗಿ ಕತ್ತಲಾಗುವ ಮೊದ್ಲೇ ನಾವು ಇರೋದಕ್ಕೆ ಏನೋ ಒಂದು ಪ್ಲೇಸ್ ಹುಡುಕೆ ನೋಡ್ತಾ ಇದ್ದೀನತ್ತೆ. ಏನು ಅಂದ್ರೆ ನೀವು ಮಗ ಕೂಡ ಹುಡುಕ್ರಿ, ನಾವಿರೋದಕ್ಕೆ ಏನಾದ್ರೂ ಜಾಗ ಹುಡುಕ್ರಿ, ಕತ್ತಲಾಗ್ತಾ ಇದೆ. ರಮೇಶ್ ಒಂದು ಕಡೆ ಹೋಗಿ ನೋಡುತ್ತಾನೆ. ಕಲ್ಲು ಬಂಡೆ ಬಿಟ್ಟು ಇರೋದಕ್ಕೆ ಸರಿಯಾದ ಜಾಗ ಕಾಣಿಸುವುದಿಲ್ಲ. ರಮೇಶ್ ನಿರಾಸೆ ಪಡುತ್ತಾನೆ. ಪ್ರಸಾದ್ ಮತ್ತೊಂದು ಕಡೆ ಹೋಗಿ ನೋಡುತ್ತಾನೆ. ಅವನಿಗೆ ಕೂಡ ಎಂತಹ ಜಾಗವೂ ಕಾಣಿಸುವುದಿಲ್ಲ. ಇಬ್ಬರು ಅತ್ತೆ ಸೊಸೆಯರ ಹತ್ರಕ್ಕೆ ಬರ್ತಾರೆ. ಲಾಭ ಇಲ್ಲ ಅನಾಮಿಕಾ, ಮರುಭೂಮಿ ಜಾಗದಲ್ಲಿ ನಾವಿರೋದಕ್ಕೆ ಜಾಗನೇ ಇಲ್ಲ. ಹೀಗೆ ದಿಕ್ಕು ತಪ್ಪಿದವರ ಹಾಗೆ ಇರ್ಲೇಬೇಕು. ಈ ಪರಿಸ್ಥಿತಿ ನೋಡ್ತಾ ಇದ್ರೆ ನಂಗ್ ಕೂಡ ಹಾಗೆ ಅನ್ಸುತ್ತೆ ಶಾರದಾ. ಶಾರದಾ ಮಕ್ಕಳು ಅಳುತ್ತಾ ಇರುತ್ತಾರೆ. ಅನಾಮಿಕಾ ಮಾತ್ರ ಧೈರ್ಯ ಮಾಡಿ ಆ ಕತ್ತಲಿನಲ್ಲಿ ಆ ಮರುಭೂಮಿಯಲ್ಲಿ ಹುಡುಕುತ್ತಾ ಮುಂದಕ್ಕೆ ಹೋಗುತ್ತಾ ಇರ್ತಾಳೆ. ಒಂದು ಕಡೆ ಒಣಗಿದ ಹುಲ್ಲು, ಕೆಲವು ಸೌದೆಗಳು ಕಾಣಿಸುತ್ತದೆ. ಕ್ಷಣ ಕೂಡ ತಡ ಮಾಡದೆ ಅನಾಮಿಕಾ ಕಲ್ಲಿನಿಂದ ಬೆಂಕಿಯನ್ನು ತಯಾರು ಮಾಡಿ ಸೌದೆಯನ್ನು ಮುಟ್ಟಿಸುತ್ತಾಳೆ. ಉರಿ ದೊಡ್ಡದಾಗಿ ಉರಿಯುತ್ತಾ ಇರುತ್ತದೆ. ಎಲ್ಲರೂ ಆ ಬೆಂಕಿ ಹತ್ರ ಬರ್ತಾರೆ. ಅನಾಮಿಕಾ ಆ ಬೆಂಕಿಯ ಮೇಲೆ ಸೌದೆ ಇಡುತ್ತಾಳೆ. ಸೌದೆ ಅಂಟ್ಕೊಳ್ಳುತ್ತೆ, ಉರಿಯುತ್ತಾ ಇರುತ್ತದೆ. ಉರಿ ಇರುವವರೆಗೂ ನಮಗೆ ಯಾವ ಭಯನೂ ಇರೋದಿಲ್ಲ. ಎಲ್ರೂ ಬೆಂಕಿ ಸುತ್ತ ಕುತ್ಕೊಳ್ಳಿ, ನಾನು ಹೋಗಿ ಮಿಕ್ಕ ಸೌದೆಗಳನ್ನ ತಗೊಂಡ್ಬರ್ತೀನಿ ಎಂದು ಹೇಳಿದ ಅನಾಮಿಕಳಿಗೆ ಸ್ವಲ್ಪ ದೂರದಲ್ಲಿಯೇ ಆ ಬೆಂಕಿಯ ಬೆಳಕಿನಲ್ಲಿ ಒಂದು ಸುರಂಗ ಕಾಣಿಸುತ್ತದೆ. ಅಲ್ಲಿ ನೋಡಿ, ಅಲ್ಲೊಂದು ಸುರಂಗ ಕಾಣಿಸ್ತಾ ಇದೆ, ನಾವಲ್ಲಿರೋಣ. ಅದರಲ್ಲಿ ಏನಾದ್ರೂ ಕ್ರೂರವಾದ ಜಂತು ಇದ್ರೆ? ಅತ್ತೆ, ಅಂತದ್ದೇನಾದ್ರೂ ಇದ್ರೆ ನಾವು ಇಲ್ಲಿಗೆ ಬರುತ್ತಲೇ ನಮ್ಮ ಮಾತು ಕೇಳುತ್ತಲೇ ಅದು ದಾಳಿ ಮಾಡ್ತಾ ಇತ್ತು. ಹಾಗೆ ಮಾಡಿಲ್ಲ ಅಂದ್ರೆ ಅದರಲ್ಲಿ ಯಾವ ಕ್ರೂರ ಜಂತುವೂ ಇಲ್ಲ ಅಂತಾನೆ ಅಲ್ವಾ ಅರ್ಥ? ಹೌದು ಸೊಸೆ, ನಾನು ಕೂಡ ನಿನ್ ಜೊತೆನೆ ಬರ್ತೀನಿ, ಬಾರಮ್ಮ. ಇಬ್ಬರು ಸೇರಿ ಉರಿಯುತ್ತಿರುವ ಸೌದೆಯನ್ನು ಹಿಡಿದುಕೊಂಡು ಸುರಂಗದ ಒಳಗಡೆಗೆ ಬರುತ್ತಾರೆ. ಅದರ ಒಳಗಡೆ ಯಾವ ಕ್ರೂರವಾದ ಜಂತುವೂ ಅವರಿಗೆ ಕಾಣಿಸಲಿಲ್ಲ. ಒಂದು ಕಡೆ ಆ ಸುರಂಗ ಮುಚ್ಕೊಂಡಿರುತ್ತೆ. ಇನ್ನು ಆ ದಿನ ರಾತ್ರಿ ಎಲ್ಲರೂ ಆ ಸುರಂಗದೊಳಗೆ ಇರುತ್ತಾರೆ. ಅನಾಮಿಕಾ, ಅಮ್ಮ ಅಪ್ಪ ಮಕ್ಕಳು ಮಲಗಿದ್ದಾರಲ್ಲ, ನಾನು ಎಚ್ಚೆತ್ತುಕೊಂಡಿರ್ತೀನಿ, ನೀನು ಸ್ವಲ್ಪ ಹೊತ್ತು ಮಲ್ಕೋ. ನಂಗೆ ನಿದ್ದೆ ಬರ್ತಾ ಇಲ್ಲ ರೀ. ಹಾಗೆ ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಪೂರ್ತಿಯಾಗಿ ಬೆಳಗಾಗುತ್ತದೆ. ಎಲ್ಲರೂ ಹಸುವಿನಿಂದ ಒದ್ದಾಡುತ್ತಾ ಇರುವಾಗ ಇದ್ದಕ್ಕಿದ್ದಂತೆಯೇ ಬಿರುಗಾಳಿ ಬೀಸಲಿಕ್ಕೆ ಶುರುವಾಗುತ್ತದೆ. ಅಷ್ಟೇ, ಮರುಭೂಮಿಯ ಜಾಗದಲ್ಲಿ ಸುಂಟರ ಗಾಳಿ ತಿರುಗುತ್ತಾ ಇರುತ್ತದೆ. ಅದು ಸುರಂಗದ ಮೇಲಿನಿಂದ ಹೊರಟು ಹೋಗುತ್ತೆ. ಆಗ ಒಂದೇ ಸಲಕ್ಕೆ ಸುರಂಗ ಎಲ್ಲ ಬಿದ್ದು ಹೋಗುತ್ತದೆ. ಅಲ್ಲಿ ಒಂದು ಚಿಕ್ಕ ರಂಧ್ರ ಮಾತ್ರವೇ ಇರುತ್ತದೆ. ಆ ರಂಧ್ರದಿಂದ ಬೆಳಕು ಹೊರಗೆ ಬರ್ತಾ ಇರುತ್ತದೆ. ಸುರಂಗದ ಒಳಗಿರುವ ಶಾರದ ಮಕ್ಕಳು ಭಯಪಡುತ್ತಾ ಇರುತ್ತಾರೆ.
ಅತ್ತೆ, ಮಕ್ಕಳೇ, ಭಯಪಡಬೇಡಿ, ನಾನು ಅವರು ಸೇರಿ ಬಿದ್ದ ಕಲ್ಲನ್ನು ತೆಗಿತೀವಿ ಎಂದು ಅನಾಮಿಕಾ ರಮೇಶರು ಸುರಂಗದೊಳಗಿನಿಂದ ಬಲವಾಗಿ ಹೊರಗೆ ತಳ್ಳುತ್ತಾ ಇರುತ್ತಾರೆ. ಹಾಗೆ ಸ್ವಲ್ಪ ಸ್ವಲ್ಪವಾಗಿ ಸುರಂಗದ ಮುಂದೆ ಬಿದ್ದ ಕಲ್ಲನ್ನು ಮಣ್ಣನ್ನು ಎಳಿತಾ ಇರ್ತಾರೆ. ಸ್ವಲ್ಪ ಹೊತ್ತಿಗೆ ಪೂರ್ತಿಯಾಗಿ ಸುರಂಗದ ದ್ವಾರ ತೆಗೆದುಕೊಳ್ಳುತ್ತದೆ. ಎಲ್ಲರೂ ಪ್ರಾಣದಿಂದ ಆ ಸುರಂಗದಿಂದ ಹೊರಗೆ ಬರುತ್ತಾರೆ. ಎಲ್ಲರೂ ಸೇರಿ ಸಹನೆ ತಂದುಕೊಂಡು ಆ ಮರುಭೂಮಿ ಜಾಗದಿಂದ ನಡೆದುಕೊಳ್ಳುತ್ತಾ ಹೋಗ್ತಾ ಇರ್ತಾರೆ. ಹಾಗೆ ಸ್ವಲ್ಪ ದೂರ ಹೋದ ನಂತರ ಅವರಿಗೆ ಒಂದು ಊರು ಕಾಣಿಸುತ್ತದೆ. ಅನಾಮಿಕಳ ಕುಟುಂಬ ಆ ಊರಿಗೆ ಸೇರಿಕೊಳ್ಳುತ್ತಾರೆ.